Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ 20ನೇ ತಾರೀಕು ಶನಿವಾರ ಬಹಳ ಅದ್ಭುತವಾದಂಥ ಶಕ್ತಿದಾಯಕವಾದ ನಮ್ಮ ಸಮಸ್ಯೆಗಳನ್ನು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಿಕೊಳ್ಳುವಂಥ ಒಂದು ದಿನ ಅಂತ ಹೇಳಬಹುದು. ಏಕೆಂದರೆ ಭಾನುವಾರ ನಮಗೆ ಅಮಾವಾಸ್ಯೆ ಅಂದರೆ ಶನಿವಾರದ ರಾತ್ರಿಯಲ್ಲೇ ಪ್ರಾರಂಭ ಆಗ್ತಾ ಇರೋದ್ರಿಂದ ಪ್ರಕೃತಿಯಲ್ಲಿ ಜಾಸ್ತಿ ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬಾ ಇರುತ್ತೆ. ಅದು ನಮ್ಮ ಮೇಲೂ ಕೂಡ ಅದರ ಪ್ರಭಾವ ಬೀರೋದ್ರಿಂದ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಅವರ ಜೀವನದಲ್ಲಿ ಮನೆ, ಒಂದು ಪ್ರಾಪರ್ಟಿ, ಜಾಗ ಈ ರೀತಿ ಒಂದು ಸ್ವಲ್ಪನೂ ನಮ್ಮ ಹೆಸರಲ್ಲಿಲ್ಲ, ನಮಗೆ ಒಡವೆಗಳಿಲ್ಲ, ದುಡ್ಡಿಲ್ಲ ಅಂದ್ಕೊಳ್ತೀವಲ್ವ, ಅವರುಗಳು ಮುಖ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟೋ ಗ್ರಹ ದೋಷಗಳ ಪ್ರಭಾವದಿಂದ ಏನು ಮಾಡಿದ್ರೂ ಕೂಡ, ಯಾವುದೇ ಕೆಲಸ ಕೈಗೆ ಎತ್ಕೊಂಡ್ರೂ, ಎಷ್ಟೆಲ್ಲ ನಾವು ಒದ್ದಾಡ್ತಾ ಇದ್ದೀವಿ ಅಂದರೂ ಕೂಡ ನಮಗೆ ಒಂಥರ ಅದು ಒಂಥರ ಪಾಸಿಟಿವ್ ಆಗಿ ಸಿಕ್ಕೇ ಇರೋದಿಲ್ಲ. ಆದರೆ ಈ ರೀತಿಯ ದಿನಗಳನ್ನು ನಾವು ಚೂಸ್ ಮಾಡಿಕೊಂಡಾಗ, ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಬಹಳ ಮುಖ್ಯವಾಗಿ ನಮ್ಮ ಮೇಲೆ ಒಳ್ಳೆ ಪ್ರಭಾವ ಅನ್ನೋದು ಬೀರುತ್ತೆ. ಯಾಕಂದರೆ ನಾವು ದಾಸವಾಳದ ಗಿಡ ಯಾರ ಮನೆ ಹತ್ರ ಇರುತ್ತೆ ನೋಡಿ, ಅವರಿಗೆ ಅವರ ಮೇಲೆ, ಅವರ ಮನೆಯ ಮೇಲೆ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ತುಂಬಾ ಒಳ್ಳೆ ವೈಬ್ರೇಷನ್ ಇರುತ್ತೆ. ಅವ್ರ ಮನೆ ಹತ್ರ ಅಷ್ಟೊಂದು ಈ ಸಮಸ್ಯೆಗಳು ಅನ್ನೋದು ಇರೋದಿಲ್ಲ. ತುಂಬ ಜನ ಏನು ಅಂದ್ಕೊಳ್ತಾರೆ ಅಂದರೆ, ಗಿಡ ಇದೆ ಅಂದರೆ ಮತ್ತು ನಾವು ಶ್ರೀಮಂತರೇ ಆಗಿಲ್ಲ ಅಂತ ಅಂದ್ಕೊಳ್ತಾರೆ. ನೋಡಿ ಸ್ನೇಹಿತರೆ, ದುಡ್ಡು ಕಾಸು ಎಲ್ಲ ಇದ್ದರೆ ಶ್ರೀಮಂತರಲ್ಲ. ಪ್ರತಿಯೊಂದು ಕೂಡ ನಮಗೆ ಆರೋಗ್ಯ ಇದೆ, ನೆಮ್ಮದಿ ಇದೆ, ನಾವು ಬಡವರೇ ಆಗಿದ್ರೂ ನಮಗೆ ಏನೋ ಒಂದು ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ, ನಾವು ಯಾರನ್ನಾದರೂ ಸಹಾಯ ಕೇಳಿದ್ರೆ ಅವರು ಹಿಂದೆ ಮುಂದೆ ನೋಡ್ದೇ ನಮಗೆ ಕೊಡ್ತಾರೆ. ಅಂದರೆ ಒಳ್ಳೆ ಜನ ಅಪ್ಪ, ಇವ್ರಿಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ ನೋಡಿ, ಆಗ ಅದೇ ಶ್ರೀಮಂತಿಕೆ. ಅಷ್ಟು ನಾವು ಇಟ್ಕೊಂಡ್ರೆ ಸಾಕು, ತುಂಬಾ ಒಳ್ಳೆಯದಾಗ್ಬಿಡುತ್ತೆ. ಈ ಥರ ಯಾರ ಮನೆ ಹತ್ರ ಇರುತ್ತೆ ನೋಡಿ, ಅವರಿಗೆ ದೇವರ ಆಶೀರ್ವಾದ ಅನ್ನೋದು ಜಾಸ್ತಿನೇ ಇರುತ್ತೆ. ಇನ್ನು ಈ ರೀತಿಯ ಈ ಒಂದು ದಿನದಲ್ಲಿ ಮಾಡಿಕೊಳ್ಳುವ ಪರಿಹಾರವನ್ನು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಮಗೆ ಧನದ ರೇಖೆಗಳು ತೆರೆದುಕೊಳ್ಳುತ್ತೆ. ಎಷ್ಟೋ ಜನಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದೇ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಸರಿಯಾದಂಥ ಸಮಯಕ್ಕೆ ಮತ್ತೆ ಏಟು ಬೀಳುತ್ತೆ, ಮೇಲಿಂದ ಕೆಳಗಡೆ ಬಿದ್ದೋಗ್ತೀವಿ. ಇಷ್ಟು ಸಮಸ್ಯೆಗಳು ಸಾಕಾಗಿದೆ ಅಪ್ಪ, ಇನ್ನು ಬೇಡವೇ ಬೇಡ ನಮಗೆ ಅಂತ ನಾವು ಅಂದ್ಕೊಳ್ತೀವಿ. ಅದಕ್ಕೆ ತಪ್ಪದೆ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಎಷ್ಟೋ ಗ್ರಹ ದೋಷಗಳಿಂದ ಮುಕ್ತಿ ಹೊಂದಬಹುದು, ಎಲ್ಲ ರೀತಿಯ ಸಮಸ್ಯೆಗಳಿಂದ ಕೂಡ ನಾವು ಹೊರಗೆ ಬರಬಹುದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಪ್ಲೇಟನ್ನು ತಗೊಳ್ಳಿ, ದಾಸವಾಳದ ಎಲೆಯನ್ನು ತಗೊಳ್ಬೇಕಾದ್ರೆ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ತಾಯಿ ಭೂದೇವಿ, ಲಕ್ಷ್ಮೀದೇವಿ ಈ ಗಿಡದಲ್ಲಿ ಇರುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ಲಕ್ಷ್ಮೀದೇವಿಯ ಕಟಾಕ್ಷ ಸಿಕ್ಕಿದ್ರೆ ನಮಗೆ ಐಶ್ವರ್ಯ, ಅಂತಸ್ತು, ಸಂಪತ್ತಿಗೆ ಅಧಿದೇವತೆ ತಾಯಿ ಆಶೀರ್ವಾದ ಮಾಡ್ತಾಳೆ. ಭೂದೇವಿ ಅಂದರೆ ಎಷ್ಟೋ ಜನಕ್ಕೆ ನಮ್ಗೆ ಒಂದು ಅಂಗೈ ಅಗಲದಷ್ಟು ಭೂಮಿ ಇಲ್ಲ, ಜಾಗ ಇಲ್ಲ ಅಂತ ಎಷ್ಟೋ ಜನ ಬೇಸರ ಪಡ್ತಾ ಇರ್ತಾರೆ. ವರ್ಷಾನುಗಟ್ಟಲೆ ಬಾಡಿಗೆ ಮನೆಗಳಲ್ಲಿರ್ತಾರೆ. ಇದು ಎಲ್ಲವೂ ಕೂಡ ಒಂಥರ ನೋವು. ಅದೆಲ್ಲವೂ ಹೋಗೋದಕ್ಕೆ ನಾವು ಭೂದೇವಿ ಹತ್ರ ಕೂಡ ಆಶೀರ್ವಾದ ತಗೊಳ್ಬೇಕು. ಕೇಳಿಕೊಂಡು ಚೆನ್ನಾಗಿ ಆ ಎಲೆಯನ್ನು ತಗೊಂಡು ಬನ್ನಿ. ಕ್ಲೀನಾಗಿ ಒರೆಸ್ಬಿಟ್ಟು ಹೆಸರು ಬೇಳೆ ಇರುತ್ತಲ್ವ ಸ್ನೇಹಿತರೆ, ಮುಖ್ಯವಾಗಿ ಹೆಸರು ಬೇಳೆಯನ್ನು ನೀವು ಸ್ವಲ್ಪ ನೆನೆಸಿಡಬೇಕು. ಒಂದು ಹಾಫ್ ಆನ್ ಅವರು ಅಷ್ಟು ಬೇಕಾಗಿ ಇರೋದಿಲ್ಲ, ಒಂದು 10 ನಿಮಿಷ ನೆನೆಸ್ಬಿಟ್ರೆ ಸಾಕು, ಅದು ನೆಂದೋಗುತ್ತೆ. ಅದನ್ನು ನೀವು ಇದರಲ್ಲಿ ಒಂದು ಎಲೆಯನ್ನು ಇಟ್ಟಿರ್ತೀವಲ್ವ, ದಾಸವಾಳದ ಎಲೆ, ಅದರ ಮೇಲೆ ಸ್ವಲ್ಪ ಹಾಕಬೇಕು. ಚೆಲ್ಲದೆ ಇರುವಷ್ಟು ಹಾಕಿ ಅದ್ರ ಮೇಲೆ ಬೆಲ್ಲವನ್ನು ಇಡಬೇಕು. ಒಂದು ತುಂಡು ಬೆಲ್ಲವನ್ನು ಇಟ್ಬಿಟ್ಟು ನೀವು ದೀಪಾರಾಧನೆ ಮಾಡೋಗಿದ್ರೆ ಮಾಡಿಬಿಟ್ಟು ಕೇಳ್ಕೊಳ್ಬೇಕು. ಕಲಿಯುಗದ ದೈವ ಅಂದರೆ ಶ್ರೀ ಮಹಾವಿಷ್ಣು. ಶ್ರೀ ಮಹಾವಿಷ್ಣುವಿಗೆ ಒಂದು ಶಕ್ತಿ ಇರುವಂಥ ದಿನ ಅಂದರೆ ಅದು ಶನಿವಾರದ ದಿನ. ಈ ದಿನ ನಾವು ಸ್ವಾಮಿಯನ್ನು ಕೇಳಿಕೊಂಡ್ರೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಲಕ್ಷ್ಮೀದೇವಿಯ ಪೂರ್ತಿ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬೀಳುತ್ತೆ ಸ್ನೇಹಿತರೆ. ಅದಕ್ಕೆ ಇದನ್ನು ನೀವು ಮಾಡಿಬಿಟ್ಟು ಕೇಳಿಕೊಂಡು ಸಮಸ್ಯೆಗಳನ್ನು ಬಗೆಹರಿಸುವಂಥ ಮಾರ್ಗಗಳನ್ನು ನೀನೇ ತೋರಿಸ್ಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ಅದಾದ ಮೇಲೆ ಪೂರ್ತಿಯಾಗಿ ಒಂದು ದಿನ ರಾತ್ರಿ ನಿಮ್ಮ ಮನೆಯಲ್ಲೇ ಇರಲಿ ಸ್ನೇಹಿತರೆ. ಮಾರನೆಯ ದಿನ ಅದನ್ನು ಏನು ಮಾಡಬೇಕು ಅಂದರೆ ಹಸುವಿಗೆ ತಿನ್ನಿಸ್ಬೇಕು. ಹಸುವಿಗೆ ತಿನ್ನಿಸಿದಾಗ ಎಷ್ಟೆಲ್ಲ ಕಷ್ಟಗಳಿದ್ದರೂ ಕೂಡ, ಎಷ್ಟೆಲ್ಲ ನಷ್ಟ ಇದ್ದರೂ ಕೂಡ ಅದನ್ನು ತೀರಿಸುತ್ತೆ ಗೋಮಾತೆ. ಅಕ್ಕ ನಮಗೆ ಹಸುಗಳು ಸಿಗೋದಿಲ್ಲ ಅಂತ ಯಾರು ಹೇಳ್ತಾರೆ ನೋಡಿ, ಅವ್ರುಗಳು ಮಾತ್ರ ತಪ್ಪದೆ ನೀವು ಎಲ್ಲಾದರೂ ಕ್ರಿಮಿಕೀಟಗಳು, ಇರುವೆಗಳು, ಚಿಕ್ಕ ಚಿಕ್ಕ ಪಕ್ಷಿಗಳಿರುತ್ತಲ್ವ, ಆ ಜಾಗದಲ್ಲಿ ನೀವು ಇಡಬೇಕು. ಇದನ್ನು ಯಾವುದೇ ಒಂದು ಜೀವರಾಶಿ ತಿಂದರೂ ಕೂಡ ಅದರ ಪುಣ್ಯ ಫಲ ಅನ್ನೋದು ನಮಗೆ ಸಿಗುತ್ತೆ. ನಮ್ಮ ಕೋರಿಕೆಗಳು ನೆರವೇರಿಸೋದಕ್ಕೆ ಈ ಪರಿಹಾರ ಸಹಾಯಕ್ಕೆ ಬರುತ್ತೆ. ಇನ್ನು ಮಾರನೆಯ ದಿನ ನಮಗೆ ಅಮಾವಾಸ್ಯೆ ಕೂಡ ಪೂರ್ತಿಯಾಗಿ ಬಿದ್ದಿರೋದ್ರಿಂದ ಏನು ಮಾಡಬೇಕು, ಇದನ್ನು ನಾವು ಇಟ್ಬಿಟ್ಟು ಬಂದಮೇಲೆ ಇನ್ನು ಯಥಾವತ್ತಾಗಿ ನೀವು ಅಮಾವಾಸ್ಯೆ ಪೂಜೆಗಳನ್ನು ಮಾಡಿಕೊಳ್ಳುವಂಥವರಾದರೆ ಮಾಡಿಕೊಳ್ಬಹುದು. ಇದಕ್ಕೂ ಅದಕ್ಕೂ ಸಂಬಂಧ ಇರೋದಿಲ್ಲ. ಇದನ್ನು ನಮ್ಮ ಸಮಸ್ಯೆಗಳಿಗಾಗಿ ಪರಿಹಾರವನ್ನು ಹುಡುಕೋದಕ್ಕೆ ಇದನ್ನು ಮಾಡ್ಕೊಂಡಿರ್ತೀವಿ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.